ನಮಸ್ಕಾರ, ನನ್ನ ಹೆಸರು ನಾಗರಾಜ್. ಇದು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಕಾರ್ಯಕ್ರಮ. ಇಲ್ಲಿ ಬಹಳಷ್ಟು ವರ್ಷಗಳಿಂದ ಸಂತ ತುಕಾರಾಮ್ ಮಹಾರಾಜರ ಸಪ್ತಾಹ ನಡ್ಕೊಂಡು ಬಂದಿದೆ. ಈ ವರ್ಷವೂ ಕೂಡ ನಾವು ಹೋಳಿ ಹಬ್ಬದಿಂದ ಶುರು ಮಾಡಿ ಫಾಲ್ಗುಣ ವದ್ಯ ಬಹುಳಕ್ಕೆ ಇದು ದಿಂಡಿ ಪಲ್ಲಕ್ಕಿ ಉತ್ಸವ ಆಗುತ್ತೆ. ಮಧ್ಯಾಹ್ನ ದಿಂಡಿ ಪಲ್ಲಕ್ಕಿ ಹೊರಡುತ್ತೆ, ಮತ್ತು ಸಂಜೆ ಕಾಲಾಭಜನೆ ಇರುತ್ತೆ. ಅದರ ನಂತರ ಗುರುಪೂಜೆ ಅಂತ ಆಗುತ್ತೆ. ಇದು ನಮ್ಮಲ್ಲಿ ಸುಮಾರು ಒಂದು 79 ವರ್ಷ ನಡ್ಕೊಂಡು ಬಂದಿದೆ. ಇದು ಪಂಡರಾಪುರದ ಸಾಂಪ್ರದಾಯಿಕ ಭಜನೆಯೊಂದಿಗೆ ಶುರುವಾಗಿ ಸಂಪ್ರದಾಯದೊಂದಿಗೆ ಇದನ್ನು ನಾವು ಪೂರ್ಣ ಮಾಡ್ತೀವಿ. ಇದಕ್ಕೆ ಈ ದೇವಸ್ಥಾನದ ಒಂದು ಟ್ರಸ್ಟ್ ಇದೆ. ಈ ಟ್ರಸ್ಟಲ್ಲಿ ಟ್ರಸ್ಟ್ ಇದೆ, ಮತ್ತು ಅದರಲ್ಲಿ ಒಂದು 10-11 ಜನ ಇದ್ದಾರೆ, ಮತ್ತು ಭಜನೆ ಮಂಡಳಿ ಇದೆ, ಮತ್ತು ತೇರು ಪಲ್ಲಕ್ಕಿ ಮಂಡಳಿ ಇದೆ. ಈ ವರ್ಷ ನಾವು ಹೊಸದಾಗಿ ತೇರು ಗಾಡಿ ಕೂಡ ಮಾಡಿದ್ದೇವೆ. ಈ ವರ್ಷ ಸಂಜೆ ಅದನ್ನು ಗಣಪತಿ ಹೋಮ ಮತ್ತು ರಥಾಂಗ ಹೋಮ ಎಲ್ಲ ಮಾಡಿ ಅದನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ.
ನಾವು ಹರಿಭಕ್ತ ಪರಾಯಣ ಶ್ರೀ ಕೃಷ್ಣಮೂರ್ತಿ ಸುಖದೇವಪ್ಪ ಬೊಂಗಾಳೆ ಖಾನಾಪುರದಿಂದ ಬಂದಿದ್ದೇವೆ. ಕೃತಯುಗದಲ್ಲಿ ಪ್ರಹ್ಲಾದರಾಗಿ, ತ್ರೇತಾಯುಗದಲ್ಲಿ ಅಂಗದರಾಗಿ, ದ್ವಾಪರಯುಗದಲ್ಲಿ ಉದ್ಧವರಾಗಿ, ಪುನಃ ಕಲಿಯುಗದೊಳಗೆ ಸಂತ ನಾಮದೇವರಾಯರ ಅವತಾರ ತಗೊಂಡ್ರು. ಪುನಃ ನಾಮದೇವರಾಯರು ಏನು ಅಭಂಗವನ್ನು ಬರೆದಿಡಬೇಕು ಅಂತ ಸಂಕಲ್ಪ ಮಾಡಿದರು. ಅದನ್ನು ಶಿಲ್ಲಕ ಉಳಿದಿದ್ದು ಅದನ್ನು ಪೂರ್ಣ ಮಾಡುವ ಸಲುವಾಗಿ ಪುನಃ ಸಂತ ತುಕಾರಾಮರ ಅವತಾರ ತಗೊಂಡ್ರು. ತುಕಾರಾಮರ ಅವತಾರ ಕಾರ್ಯ ಅಂದರೆ ವಿಸ್ತಾರವಾಗಿ ಹೇಳಬೇಕಂದ್ರೆ ಇವತ್ತಿನವರೆಗೆ ಸದೇಹವಾಗಿ ವೈಕುಂಠಕ್ಕೆ ಯಾರೂ ಹೋಗಿಲ್ಲ. ದ್ವಾಪರಯುಗದಲ್ಲಿ ಕೊನೆಗೆ ಸ್ವರ್ಗಾರೋಹಣ ಪರ್ವದಲ್ಲಿ ಧರ್ಮರಾಜನ ಬಗ್ಗೆ ಹೇಳಬೇಕಂದ್ರೆ ಧರ್ಮರಾಜ ಇದಕ್ಕೆ ಸ್ವರ್ಗಕ್ಕೆ ಹೋಗಿದ್ದಾನೆ ಖರೆ, ಆದರೆ ಹೋಗಬೇಕಂದ್ರೆ ಏನಂದ್ರೆ ಒಂದು ಏನು ಹೆಬ್ಬೆಟ್ಟು ಅಲ್ಲಿ ಕತ್ತರಿಸಿ ಹೋಯ್ತು. ಅದಕ್ಕೆ ಸಹ ಹೇಳ್ತಾ ಇದ್ದಾರೆ, ಪದವಿಲೇ ಮುಖ್ಯ ನಾರಾಯಣಿ ಧರ್ಮ ಅಂಗುಷ್ಠ ತ್ಯಾಗ ಕರ್ಮ ಸಠಿಗಿಲ್ಲ. ಪರಮಾತ್ಮ ಹೇಳಿಕೆ ಪ್ರಕಾರ ಸ್ವಲ್ಪ ಸುಳ್ಳು ಮಾತಾಡೋ ಪ್ರಸಂಗ ಬಂದಿತ್ತು, ಒಂದು ಹೆಬ್ಬೆರಳು ಕತ್ತರಿಸಿ ಹೋಯ್ತು. ಆದರೆ ಸದೇಹವಾಗಿ ವೈಕುಂಠಕ್ಕೆ ಹೋಗ್ಬೇಕಂದ್ರೆ ಏನಪ್ಪ ಅಂದ್ರೆ ಸಂತ ತುಕಾರಾಮರ ಮಾತ್ರ ಅವರಿಗೆ ಕಲಿಯುಗದೊಳಗೆ ಪ್ರತ್ಯಕ್ಷ ಪಾಂಡುರಂಗ ಪರಮಾತ್ಮ ವಿಮಾನ ಕಳಿಸಿದಾನೆ.
ರಾಮಕೃಷ್ಣ ಹರಿ. ಇದು ಪಂಡರಿ ಸಂಪ್ರದಾಯದ ಭಜನೆ ಕಾರ್ಯಕ್ರಮ.
ಇದು ಸುಮಾರು ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದಂಥ ಈ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಈ ಪಂಡರಿ ಸಂಪ್ರದಾಯ ಭಜನೆ ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ. ಪ್ರತಿ ವರ್ಷದ ಪದ್ಧತಿಯಂತೆಯೇ ಈ ವರ್ಷವೂ ಕೂಡ ಪಾಂಡುರಂಗ, ಸತ್ಯಭಾಮ ಮತ್ತು ರುಕ್ಮಿಣಿ ಸಮೇತ ಈ ರಥದಲ್ಲಿ ನಾವು ಇಲ್ಲಿ ದೇವರು ತಗೊಂಡು ಹೊಂಟ್ತಾ ಇದ್ವಿ. ಆ ರಥದಲ್ಲಿ ಈ ರಾಜಬೀದಿ ನಗರ ಪ್ರದಕ್ಷಿಣೆ ನಾವು ಎಲ್ಲರೂ ಕೂಡ ಭಗವಂತನ ಭಕ್ತಿಯಿಂದ ಮಾಡ್ತಾ ಇದ್ದೇವೆ.
3 ದಿವಸದಿಂದ ಎಲ್ಲ ಪ್ರವಚನ, ಭಜನೆ, ಕೀರ್ತನೆ ಎಲ್ಲ ನಡೆದು ಎಲ್ಲರೂ ದೈವ ಭಕ್ತಿಯಿಂದ ಇದು ಸಹಕರಿಸಿ ಎಲ್ಲರೂ ಭಜನೆ ಮಾಡ್ತಾ ಇದ್ದಾರೆ.
ಭಜನೆ ಸಹಕರಿಸಿ ಭಜನೆ ಎಲ್ಲ ಮಾಡ್ತಾರೆ.
ಭಜನೆ ಮಂಡಳಿ ಅವರಿದ್ದಾರೆ. ನಮ್ಮ ಈ ಕಡೆ ಯಾವ್ಯಾವ ದೇವಸ್ಥಾನದಲ್ಲಿ ಇದ್ದಾರೋ ಅವರೆಲ್ಲ ಭಾಗವಹಿಸಿ ಅವರೆಲ್ಲ ಸಹಕಾರ ನೀಡಿ ಈ ಉತ್ಸವದಲ್ಲಿ ಭಾಗವಹಿಸುತ್ತಿದ್ದಾರೆ.
ಈ ವರ್ಷ ಹೊಸ ತೇರನ್ನು
ಈ ವರ್ಷ ಹೊಸ ತೇರು ಬಂದಿರೋದ್ರಿಂದ ನಾವು ಹೊಸದಾಗಿ ಒಂದು ಮಹಿಳಾ ಮಂಡಳಿಯಿಂದ ಒಂದು ಭಜನೆ ತಾಳ ನೃತ್ಯ, ಭಜನೆ ನೃತ್ಯ ಮಾಡೋಣ ಅಂದ್ಬಿಟ್ಟು ಇವಾಗ ಒಂದು ಸಣ್ಣದಾಗಿ ಭಜನೆ ನೃತ್ಯ ಮಾಡಿದ್ವಿ.
ಮಂಡಳಿ ತಾಳ ನೃತ್ಯ ಶುರು ಮಾಡಿ.
ಸಂತ ತುಕಾರಾಮರ ಜಗದ್ಗುರುರಾದಂತಹ ಸಂತ ತುಕಾರಾಮ ಮಹಾರಾಜರ ದಿಂಡಿ ಸಪ್ತಾಹ ಮಹೋತ್ಸವವನ್ನು ಇದೇ ದಿನಾಂಕ 14/3/2025ರ ಶುಕ್ರವಾರದಿಂದ ಪ್ರಾರಂಭವಾಗಿ ಕಾರ್ಯಕ್ರಮಗಳು ಈ ರೀತಿ ಇದೆ. ಬೆಳಗ್ಗಿನ 4:30ರಿಂದ 5:30 ತನಕ ಕಾಕಡಾರತಿ ನಡೀತಿದೆ. ಹಾಗೂ 10 ಗಂಟೆ ಮೇಲೆ ಎಲ್ಲ ದೇವತೆಗಳಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಎಲ್ಲ ನಡೀತಿದೆ. ಸಂತ ತುಕಾರಾಮ್ ಮಹಾರಾಜರ ದೇಹ ಸಹಿತ ವೈಕುಂಠಕ್ಕೆ ಹೋಗಿರ್ತಕ್ಕಂತಹ ದಿನ ಪವಿತ್ರವಾದ ದಿನವಾಗಿರೋದ್ರಿಂದ ಎಲ್ಲರೂ ಸಂತರು ಸಮಾಗಮ ಆಗಿ ಸೇರಿ ಈ ಪಂಡಾಭಾರತ ಸಂಪ್ರದಾಯದ ಭಜನೆಯನ್ನು ನಡೆಸ್ಕೊಂಡು ಬರ್ತಾ ಇದೆ. ಅದಕ್ಕೆ ನಮ್ಮ ಈ ವರ್ಷದ ಉತ್ಸವ ತೇರು ಉತ್ಸವವನ್ನು ಹೊಸದಾಗಿ ಮಾಡಿರೋದ್ರಿಂದ ನಾವು ಹೂವಿಂದ ಪಲ್ಲಕ್ಕಿಯನ್ನು ಸಹ ಮಾಡಿಸಿದ್ದೀವಿ. ಹಾಗೆ ನಮ್ಮ ಮಹಿಳಾ ಮಂಡಳಿಯನ್ನು ಸಹ ಸೇರಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ತಮಗೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸುತ್ತಾನೆ.
ಸುತ್ತಮುತ್ತ ಇರತಕ್ಕಂಥ ದೇವಸ್ಥಾನಗಳೆಲ್ಲ ಒಂದು ಪ್ರಾಕಾರ ಉತ್ಸವ ಆಗುತ್ತೆ.